ನಮ್ಮ ಹಿಂದೂ ಧರ್ಮದಲ್ಲಿ ನವರಾತ್ರಿ ಹಬ್ಬ ಅಂದರೆ ತುಂಬ ಮಹತ್ವ ಇರುವಂಥ ಹಬ್ಬ. ಈ ದಿನ ನಾವು ದುರ್ಗಾ ಮಾತೆನ ಅವಳ 9 ಅವತಾರಗಳನ್ನು ನಾವು ಆರಾಧಿಸ್ತೀವಿ, ಪೂಜಿಸ್ತೀವಿ. ನಂತರ ನವರಾತ್ರಿಯ 10ನೇ ದಿನ ದಸರಾ ಅಥವಾ vijayadashamiನ ಆಚರಣೆ ಮಾಡಲಾಗುತ್ತೆ. ಈ ದಿನದಂದು ಬನ್ನಿ ಮರನ ಪೂಜೆ ಮಾಡೋದು ಎಲ್ಲ ಕಡೆ ವಾಡಿಕೆಯಾಗಿದೆ. ಕಿರಿಯರು ಹಿರಿಯರಿಗೆ ಬನ್ನಿ ಎಲೆಗಳನ್ನು ನೀಡುವ ಮೂಲಕ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಈ ದಿನ ಬನ್ನಿ ಎಲೆಗಳನ್ನು ಚಿನ್ನದಂತೆ ಹಂಚಲಾಗುತ್ತದೆ. ಈ ಬನ್ನಿ ಪೂಜೆಯ ಹಿಂದಿನ ಧಾರ್ಮಿಕ ಕಥೆಯೇನು ಮತ್ತು ಇದರ ಮಹತ್ವವೇನು, ಹಾಗೆ ಬನ್ನಿ ಪೂಜೆ ಮಾಡೋ ವಿಧಾನ ಹೇಗೆ, ಎಲ್ಲವನ್ನು ಸವಿಸ್ತಾರವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಕೊನೆಯದಾಗಿ ಇದರ ಪೂಜೆ ನಂತರ ಪಠಿಸಬಹುದಾದಂಥ ಮಂತ್ರ ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ಅತ್ಯಂತ ಪವಿತ್ರ ಮರಗಳಲ್ಲಿ ಒಂದಾಗಿರುವ ಬನ್ನಿ ಮರದ ಪೂಜೆ ಹಿಂದೆ ಹಲವಾರು ಕಾರಣಗಳಿವೆ. ಋಗ್ವೇದ ಕಾಲದಿಂದಲೂ ಬನ್ನಿ ಮರದ ಒಂದು ವಿಶೇಷತೆ ಉಲ್ಲೇಖವಾಗಿದೆ. ಬನ್ನಿ ಮರವನ್ನು ಶಮಿ ವೃಕ್ಷ ಎಂದು ಕೂಡ ಕರೀತಾರೆ. ದೇವತೆಗಳು ಅಮೃತಕ್ಕಾಗಿ ಕ್ಷೀರ ಸಮುದ್ರವನ್ನು ಮಂಥನ ಮಾಡಿದಾಗ ದೇವತಾ ವೃಕ್ಷಗಳು ಪ್ರತ್ಯಕ್ಷವಾದವಂತೆ. ಅವುಗಳಲ್ಲಿ ಶಮಿ ವೃಕ್ಷವೂ ಕೂಡ ಒಂದಂತೆ. ಆ ಸಮಯದಲ್ಲಿ ಇದನ್ನು ಬೆಂಕಿಯನ್ನು ಉತ್ಪಾದಿಸುವ ಸಾಧನವಾಗಿ ಬಳಸಲಾಗುತ್ತಿತ್ತಂತೆ. ಆದ್ದರಿಂದ ಇದನ್ನು ಅರಣಿ ಎಂದು ಕೂಡ ಕರೀತಾರೆ. ಇನ್ನು ತ್ರೇತಾಯುಗದಲ್ಲಿ ರಾಮನು ಲಂಕೆಗೆ ಹೋಗುವಾಗ ಶಮಿ ವೃಕ್ಷದ ಪೂಜೆ ಮಾಡಿದರಂತೆ. ಇದರಿಂದಾಗಿ ರಾವಣನನ್ನು ಸೋಲಿಸಲು ಇದು ಸಹಾಯ ಮಾಡಿತು ಎಂದು ಉಲ್ಲೇಖವಾಗಿದೆ. ಹಾಗೆ ಮಹಾಭಾರತದಲ್ಲಿಯೂ ಕೂಡ ಬನ್ನಿ ವೃಕ್ಷದ ಉಲ್ಲೇಖವಿದೆ. ಹೇಗೆಂದರೆ, ಪಾಂಡವರು ವನವಾಸಕ್ಕೆ ಹೋಗುವಾಗ ಮೊದಲು ತಮ್ಮ ಆಯುಧಗಳನ್ನು ಒಂದು ಮೂಟೆಯಲ್ಲಿ ಕಟ್ಟಿ ಅದನ್ನು ಶಮಿ ವೃಕ್ಷದ ಮೇಲೆ ಇರಿಸಿದ್ದರಂತೆ. ವನವಾಸ ಮುಗಿಯುವವರೆಗೂ ಆಯುಧಗಳನ್ನು ರಕ್ಷಿಸಲು ಶಮಿ ವೃಕ್ಷವನ್ನು ಪೂಜಿಸಲಾಯಿತಂತೆ. ವನವಾಸದ ಬಳಿಕ ಬಂದು ಮತ್ತೆ ಬನ್ನಿ ಮರಕ್ಕೆ ಪೂಜೆ ಮಾಡಿ ಆಯುಧಗಳನ್ನು ತೆಗೆದುಕೊಂಡು ಆ ಆಯುಧಗಳ ಸಹಾಯದಿಂದ ಕೌರವರ ವಿರುದ್ಧ ಹೋರಾಡಿ ಗೆದ್ದರು ಎಂದು ಹೇಳಲಾಗುತ್ತದೆ. ಹೀಗೆ ಅಂದಿನಿಂದಲೂ ಕೂಡ ಶಮಿ ವೃಕ್ಷವನ್ನು ಪೂಜಿಸುತ್ತಾ ಬರಲಾಗಿದೆ. ಇನ್ನು ಆರೋಗ್ಯದ ದೃಷ್ಟಿಯಿಂದಲೂ ಈ ಒಂದು ಬನ್ನಿಯ ಮರದಿಂದ ತುಂಬಾ ಲಾಭಗಳಿವೆ. ಎಷ್ಟೋ ಆರೋಗ್ಯದ ಸಮಸ್ಯೆಗಳಿಗೆ ಇದನ್ನು ಔಷಧಿಯಾಗಿ ಆಯುರ್ವೇದದಲ್ಲಿ ಬಳಸಲಾಗುತ್ತದೆ ಮತ್ತು ಈ ಗಾಳಿ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಕೂಡ ಈ ಮರದ ಸುತ್ತಲೂ ಒಂದು ಪ್ರದಕ್ಷಿಣೆ ಹಾಕುವುದು ಉತ್ತಮ ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಪವಿತ್ರ ಮರಕ್ಕೆ ನಾವು ಪ್ರದಕ್ಷಿಣೆ ಹಾಕುವುದರಿಂದ ನಮಗೆ ಸಂತಾನ ಭಾಗ್ಯ ಹಾಗೆ ವಿವಾಹದಲ್ಲೇನಾದರೂ ತಡೆಯಾಗಿದ್ದರೆ ಅದು ಕೂಡ ನಿವಾರಣೆಯಾಗುತ್ತೆ. ಮತ್ತು ಬನ್ನಿ ಮರದ ಪತ್ರೆಯನ್ನು ತಂದು ನಾವು ಮನೆಯಲ್ಲಿ ಇಡುವುದರಿಂದ ವಾಸ್ತು ದೋಷ ನಿವಾರಣೆ ಹಾಗೂ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಣೆಗೆ ಬರುತ್ತದೆ.
ಇನ್ನು ಬನ್ನಿಯನ್ನು ನಾವು ಚಿನ್ನಕ್ಕೆ ಸಮಾನ ಎಂದು ಕರೆಯುತ್ತೇವೆ. ಇದರ ಹಿಂದೆಯೂ ಕೂಡ ಗುರುಮಹಾನರ ಒಂದು ಕಥೆಯೇ ಇದೆ. ಆದ್ದರಿಂದ vijayadashamiಯಂದು ಶಮಿಪತ್ರೆಗಳನ್ನು ಹಂಚುವಾಗ ಬನ್ನಿ ಬಂಗಾರವಾಗಲಿ ಎಂದು ಹೇಳಿಕೊಳ್ಳುತ್ತಾ ಹಂಚಿಕೊಳ್ಳಬೇಕು. ಇದರ ಅರ್ಥ ಬನ್ನಿಯಂತೆ ನಮ್ಮ ಸಂಬಂಧವೂ ಕೂಡ ಬಂಗಾರಮಯವಾಗಿರಲಿ ಎಂಬುದಾಗಿದೆ. ಇನ್ನು ಬನ್ನಿ ಮರದಲ್ಲಿ ನಾವು ದೈವಿಕ ಶಕ್ತಿ ಇದೆ, ಅಂದರೆ ತಾಯಿಯೇ ನೆಲೆಸಿದ್ದಾಳೆ ಎಂದು ನಂಬುತ್ತೇವೆ. ಆದ್ದರಿಂದ ಬನ್ನಿ ಮರದ ಬಳಿ ನಾವು ಪೂಜೆ ಮಾಡಲು ಹೋದಾಗ ಬನ್ನಿ ಮರಕ್ಕೆ ನಾವು ಸೀರೆ ಉಡಿಸಿ ಅಥವಾ ರವಿಕೆ ಕಣವನ್ನು ಇಟ್ಟು ನಾವು ತಾಯಿಗೆ ಹುಡಿಯನ್ನು ತುಂಬಬೇಕು. ಅಂದರೆ ತಾಯಿಗೆ ಮಡಿಲಕ್ಕಿಯನ್ನು ತುಂಬಿ ಅವಳಿಗೆ ಪೂಜೆ ಮಾಡುವುದು ತುಂಬಾ ಶ್ರೇಷ್ಠಕರ. ಹೇಗೆ ನಾವು ಮನೆಯಲ್ಲಿ ಪೂಜೆ ಸಲ್ಲಿಸುತ್ತೇವೋ ಹಾಗೆ ಬನ್ನಿ ಮರಕ್ಕೂ ಕೂಡ ಪೂಜೆ ಮಾಡಬೇಕು. ನಂತರ ತಾಯಿಗೆ ಇಷ್ಟವಾದಂತಹ ನೈವೇದ್ಯಗಳನ್ನು ಕೂಡ ಅರ್ಪಿಸಬೇಕು. ಅಲ್ಲಿ ಬಂದಂಥವರಿಗೆ ಪ್ರಸಾದ ಕೂಡ ಕೊಡಬೇಕು. ಹಾಗೆ ಅಲ್ಲಿರುವಂತಹ ಮುತ್ತೈದೆಯರಿಗೆ ಬಾಗಿನ ಕೊಟ್ಟು ಆಶೀರ್ವಾದವನ್ನು ತೆಗೆದುಕೊಳ್ಳುವುದು ತುಂಬಾ ಒಳ್ಳೆಯದು. ನಂತರ ಬನ್ನಿ ಮರದ ಪ್ರದಕ್ಷಿಣೆಯನ್ನು ಕೂಡ ಮಾಡಬೇಕು. ಬನ್ನಿ ವೃಕ್ಷದ ಪ್ರದಕ್ಷಿಣೆ ಮಾಡುವಾಗ ತಾಯಿಯನ್ನು ಧ್ಯಾನಿಸುತ್ತಾ ಪ್ರದಕ್ಷಿಣೆ ಮಾಡಬೇಕು. ಹಾಗೆ ಶಮಿ ವೃಕ್ಷದ ಮಂತ್ರವನ್ನು ಕೂಡ ಅಲ್ಲಿ ಪಠಿಸಬಹುದು. ಆ ಒಂದು ಮಂತ್ರವನ್ನು ನಾನು ಕೊನೆಯಲ್ಲಿ ಹೇಳುತ್ತೇನೆ. ನಂತರ ಬನ್ನಿ ಮರದ ಪತ್ರೆಯನ್ನು ಮನೆಗೆ ತರಬೇಕು. ಮನೆಯಲ್ಲಿ ದೇವರ ಕೋಣೆಯಲ್ಲಿ ಇಡಬೇಕು. ಮತ್ತು ಬೀರುವಿನಲ್ಲಿ ಸ್ವಲ್ಪ ಪತ್ರೆಯನ್ನು ಇಟ್ಟರೆ ಒಳ್ಳೆಯದು. ಅದಾದ ಬಳಿಕ ಸಂಜೆಯ ವೇಳೆಗೆ ಇದನ್ನು ವಿನಿಮಯ ಮಾಡಿಕೊಳ್ಳಬೇಕು. ಚಿಕ್ಕವರು ದೊಡ್ಡವರಿಗೆ ಬನ್ನಿ ಮರದ ಪತ್ರೆಗಳನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳುವುದು ಅವರಿಗೆ ಒಳ್ಳೆಯದು. ನಾವು ಪೂಜಿಸುವಂಥ ಆಚರಿಸುವಂಥ ಹಬ್ಬಗಳಲ್ಲಿ ಪ್ರಕೃತಿಯಲ್ಲಿನ ಒಂದಲ್ಲ ಒಂದು ಅಂಶವನ್ನು ನಾವು ಪೂಜಿಸುತ್ತೇವೆ, ಆರಾಧಿಸುತ್ತೇವೆ. ಅದೇ ರೀತಿ ಈ ಒಂದು ಪವಿತ್ರವಾದಂಥ ನವರಾತ್ರಿಯ ದಿನ ಶಮಿ ಅಥವಾ ಬನ್ನಿ ಮರವನ್ನು ಕೂಡ ನಾವು ಪೂಜೆ ಮಾಡುತ್ತೇವೆ. ತುಂಬಾ ದೈವಿಕ ಗುಣವುಳ್ಳಂತಹ ಈ ಒಂದು ಮರವನ್ನು ನಾವು ಪೂಜೆ ಮಾಡಿ ಇದರ ಸುತ್ತ ಪ್ರದಕ್ಷಿಣೆ ಹಾಕಿ ಇದರ ಎಲೆಗಳನ್ನು ಸಂಗ್ರಹಿಸಿ ಮನೆಗೆ ತಂದು ಇದನ್ನು ನಾವು ಪರಸ್ಪರ ಹಂಚಿಕೊಂಡು ಹಿರಿಯರಿಗೆ ನೀಡಿ ಅವರ ಆಶೀರ್ವಾದವನ್ನು ಪಡೆಯುವುದು ನಮಗೆ ತುಂಬಾ ಶುಭವನ್ನು ಉಂಟು ಮಾಡುತ್ತದೆ. ಈ ಒಂದು ಶಮಿಪತ್ರೆಗಳನ್ನು ಮನೆಗೆ ತಂದಾಗ ದೇವರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡುವುದು ಶ್ರೇಷ್ಠಕರ. ಸಂಜೆಯ ವೇಳೆಗೆ ಇದನ್ನು ನಾವು ಪರಸ್ಪರ ಹಂಚಿಕೊಳ್ಳಬಹುದು. ಹಾಗೆ ಒಂದು ಕೆಂಪು ಬಟ್ಟೆಯಲ್ಲಿ ಇದನ್ನು ಕಟ್ಟಿ ಬೀರುವಿನ ಒಳಗೆ ಇಡುತ್ತಾರೆ ಕೆಲವರು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಹಾಗೆ ಮನೆಯಲ್ಲಿ ಆರೋಗ್ಯ, ನೆಮ್ಮದಿ, ಶಾಂತಿ ಅಭಿವೃದ್ಧಿ ಹೊಂದುತ್ತದೆ ಎಂಬ ನಂಬಿಕೆ ಇದೆ. ಈಗ ಕೇಳೋಣ ಪೂಜೆ ಮಾಡುವಾಗ ಪಠಿಸಬೇಕಾದಂಥ ಶಮಿ ವೃಕ್ಷದ ಈ ಒಂದು ಶ್ಲೋಕ.
ಶಮೀ ಶಮಯತೆ ಪಾಪಂ ಶಮೀ ಶತ್ರುವಿನಾಶಿನಿ ಅರ್ಜುನ್ಯಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ. ಶಮೀ ಶಮಯತೆ ಪಾಪಂ ಶಮೀ ಶತ್ರುವಿನಾಶಿನಿ ಅರ್ಜುನ್ಯಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ. ಶಮೀ ಶಮಯತೆ ಪಾಪಂ ಶಮೀ ಶತ್ರುವಿನಾಶಿನಿ ಅರ್ಜುನ್ಯಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ. ಇದನ್ನು ನಾವು ಶಮಿ ವೃಕ್ಷದ ಬಳಿ 108 ಬಾರಿ ಧ್ಯಾನಿಸಿದರೆ, ಅಂದರೆ ಜಪಿಸಿದರೆ ತುಂಬಾ ಶ್ರೇಷ್ಠಕರ. ಅದು ಸಾಧ್ಯವಾಗದಿದ್ದರೆ ಇದನ್ನು ನಾವು 3 ಬಾರಿ, 9 ಅಥವಾ 11, 21 ಬಾರಿಯಾದರೂ ನಾವು ಭಕ್ತಿಯಿಂದ ಇದನ್ನು ಪಠಿಸಬೇಕು. ಈ ಒಂದು ಶಮಿ ವೃಕ್ಷ ಪೂಜೆ ಅಥವಾ ಬನ್ನಿ ಮರದ ಪೂಜೆ ನಮ್ಮ ಸಂಸ್ಕೃತಿಯ ಅಮೂಲ್ಯವಾದಂತಹ ಭಾಗ. ಇದರಿಂದ ಎಲ್ಲರಿಗೂ ಸೌಖ್ಯ, ಶಾಂತಿ, ಸಮೃದ್ಧಿ ಲಭಿಸುತ್ತದೆ. ದೈವಿಕ ಶಕ್ತಿ ಇರುವಂತಹ ವೃಕ್ಷದ ಪೂಜೆಯ ಮಹತ್ವವನ್ನು ಎಲ್ಲರೂ ಅರಿತುಕೊಂಡು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ತಾಯಿಯನ್ನು ಸ್ಮರಿಸಿ ಅವಳ ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ಈ ಒಂದು ಶಮಿ ವೃಕ್ಷ ಅಥವಾ ಬನ್ನಿ ಮರದ ಮಾಹಿತಿ ಇರುವಂಥ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.